PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕುಣಿಗಲ್ ಪಟ್ಟಣದ ಶ್ರೀ ಪಾರ್ಶ್ವನಾಥ ಜೈನ ಮಂದಿರದಲ್ಲಿ ವಾರ್ಷಿಕೋತ್ಸವದ ಅಂಗವಾಗಿ ಸಂಭ್ರಮ ಹಾಗೂ ವಿಜೃಂಭಣೆಯಿಂದ ವಾರ್ಷಿಕ ಪೂಜಾ ಮಹೋತ್ಸವವು ಅದ್ಧೂರಿಯಿಂದ ಜರುಗಿತು. ಭಗವಂತನಿಗೆ ವಿಶೇಷ ಪೂಜೆ, ಅಲಂಕಾರ ಹಾಗೂ ಜೈನ ಧರ್ಮೀಯರು ಮೆರವಣಿಗೆಯಲ್ಲಿ ಕುಣಿದು ಕುಪ್ಪಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರು ಸೇರಿದಂತೆ ವಿವಿಧ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ದು, ಎಲ್ಲರಿಗೂ ಸನ್ಮಾನವನ್ನು ಸಹ ನೆರವೇರಿಸಲಾಯಿತು. ಕಾರ್ಯಕ್ರಮಕ್ಕೂ ಮೊದಲು ಮುಂಜಾನೆಯೇ ಭಗವಂತನ ಸನ್ನಿಧಿಯಲ್ಲಿ ಹಣವನ್ನು ನೆರವೇರಿಸಲಾಯಿತು. ಈ ಧ್ವಜಾರೋಹಣ ಸಂದರ್ಭದಲ್ಲಿ ಸುಮಂಗಲಿಯರು ಕಲಶವನ್ನು ಕಲಶದೊಂದಿಗೆ ಆಗಮಿಸಿ ಶ್ರೀ ಪಾರ್ಶ್ವನಾಥ ಸ್ವಾಮಿ ದೇವಾಲಯದಲ್ಲಿ ಅಭಿಷೇಕಕ್ಕೆ ನೆರವಾದರು. ನಂತರ ವಿವಿಧ ಕಾರ್ಯಕ್ರಮಗಳು ಮತ್ತು ಫಲಕ ಉದ್ಘಾಟನೆ ನೆರವೇರಿಸಲಾಯಿತು.
ನಮೋ ಉವಜ್ಜಾಯಾಣಂ ನಮೋ ಲೋಹೇ ಸವಸಾಹೂಣಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಮಯೂರದಲ್ಲಿ ಮೊದಲನೇ ಅಕ್ಷರ ಹ, ಯಾರ ಲಾವ ಹ. ಓಂ ಅಮಲವರ್ಯಂ ರಾಂ ರೀಂ ರೂಂ ರೇಂ ರಂ ಹಾಪಿಂಡಾಕ್ಷದೇವೇಭ್ಯೋ ಕಲಿಕೊಂಡೇಶ್ವರಾಯ ಅತುಲ ಪ್ರವೀರ ಪರಾಕ್ರಮಾಯ ಅತಿವ್ಯ ಮಹಾ ಓಂ ಹಾಂ ಕ್ರೋಂ ರೀಂ. ನೋಡ್ಕೊಂಡು ಹೋಗಿ ಪ್ರಸಾದವನ್ನು ಸ್ವೀಕರಿಸ ಮಾಡಬೇಕು. ಆಗ ಪುಣ್ಯ ಪ್ರಾಪ್ತಿ ಆಗ್ತದೆ. ಆಗ ಗಂಡ ಹೆಂಡತಿ ಇಬ್ಬರುವೇ ಪೂರ್ತಿ ದಂಪತಿಗಳು ಪೂರ್ತಿ ದಿನನಿತ್ಯ ಭಗವಂತನ ದರ್ಶನ ಮಾಡಿ ಹಾಗೂ ಮುಂದಿನ ಕಾರ್ಯಕ್ರಮ ಮಾಡ್ತದೆ. ಮುಂದಕ್ಕೆ ಹೋಗ್ತಾ ಹೋಗ್ತಾ ಪುಣ್ಯ ಪ್ರಾಪ್ತಿಯಾಗಿ ಅವರು ಒಂದು ನಗರದಲ್ಲಿ ಬಂದು ಒಂದು ಉದ್ಯಮಿಗಳಾಗಿ ಒಂದು ಜೀವನ ಸಾಕಕ್ಕೆ ಇದಾಗ್ತದೆ. ಅದಕ್ಕೋಸ್ಕರವಾಗಿ ದಿನ ಭಗವಂತನ ದರ್ಶನ ಮಾಡೋದಂದ್ರೆ ಎಷ್ಟು ಪುಣ್ಯದಿಂದ ಇದಕ್ಕೋಸ್ಕರ ಹೇಳ್ತೀವಿ. ಕಲಿಕೊಂಡದ ಆರಾಧನೆಯಲ್ಲಿ ಮೊದಲನೇ ಅಕ್ಷರ ರಾ.
ಸನ್ನಿಧಿಯಲ್ಲಿ ಪೂಜಾ ಕಾರ್ಯಕ್ರಮಗಳು ಮುಗಿಯುತ್ತಿದ್ದಂತೆ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಯಿತು. ವೇದಿಕೆ ಕಾರ್ಯಕ್ರಮದ ಮೊದಲು ನಮೋಕಾರ ಮಂತ್ರವನ್ನು ಜಪಿಸುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಏಸೋ ಪಂಚ ನಮೋಕಾರೋ ಸರ್ವ ಪಾವಪಣಾಶನೋ ಮಂಗಳಾನಂಚ ಸವ್ವೇಸಿಂ ಪಡುಮಂ ಅವಯಿ ಮಂಗಲಂ ಪಡುಮಂ ಅವಯಿ ಮಂಗಲಂ ಪಡುಮಂ ಅವಯಿ ಮಂಗಲಂ.
ಗೊಳಿಸು ಅಳಿದುಳಿದೆನ್ನ ಜನುಮ ಸಫಲಗೊಳಿಸು ಭಗವಂತನೇ ಆಲಿಸು ಎನ್ನ ಮೊರೆಯ ದಯ ತೋರಿಸಿ ಪಾಲಿಸು ಜಗದೊಡೆಯ. ಜಗದಾಟದ ನಡುವಲಿ ಸಿಲುಕಿಹೆನು, ತರತರಹದ ದುಃಖದಿ ಮುಳುಗಿಹೆನು, ಇನ್ನು ಸಲಹೆನ ಗುರುವೇ ಬಳಲಿಹೆನು, ಅನುಗಾಲವು ಎನ್ನೊಳಗಿರು ನೀನು. ಭಗವಂತನೇ ಆಲಿಸು ಎನ್ನ ಮೊರೆಯ ದಯ ತೋರಿಸಿ ಪಾಲಿಸು ಜಗದೊಡೆಯ. ನಿನ್ನ ಪದ ಕಮಲಡಿಯಲ್ಲಿ ನೆಲೆ ನೀಡು, ಎಡಬಿಡದನು ದಿನ ಕಾಪಾಡು, ಎನ್ನ ಮನ ಮಂದಿರಕ್ಕೆ ದಯ ಮಾಡು, ಪ್ರತಿ ಗಳಿಗೆಯು ನಿನ್ನ ಗುಣನಿಧಿ ನೀಡು. ಭಗವಂತನೇ ಆಲಿಸು ಎನ್ನ ಮೊರೆಯ, ದಯ ತೋರಿಸಿ ಪಾಲಿಸು ಜಗದೊಡೆಯ.
ಅವ್ರನ್ನ ಅಟ್ರಾಕ್ಟ್ ಮಾಡಕ್ ಟ್ರೈ ಮಾಡ್ತಿರ್ತೀನಿ.
ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶ್ರೀ ಎಚ್ ಡಿ ರಂಗನಾಥ್ ಅವರು ಉದ್ಘಾಟನೆಯ ನಂತರ ಆಗಮಿಸಿ ಜೈನ ಬಾಂಧವರನ್ನು ಕುರಿತು ಮಾತನಾಡುತ್ತಾ, ಮುಂದಿನ ದಿನಗಳಲ್ಲಿ ಇಲ್ಲಿ ನಿರ್ಮಾಣವಾಗುವಂತಹ ಸಭಾಭವನಕ್ಕೆ, ಮುನಿಗಳ ಭವನಕ್ಕೆ ನನ್ನ ಕೈಲಾದಷ್ಟು ಸಹಕಾರ ನೀಡುವುದಾಗಿ ತಿಳಿಸಿದ ಅವರು, ಜೈನ ಬಾಂಧವರ ಸದಾ ವಿಶ್ವಾಸವನ್ನು ಗಳಿಸಲು ಪ್ರಯತ್ನಿಸುತ್ತೇನೆ.
ಅದಿನ್ನೂ ಮನ್ಸಾಗಿಲ್ಲ. ಹಾಗೆ ನಮ್ಮ ತಾಯಂದಿರೆಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ತಿರ್ತೀನಿ. ಎಷ್ಟೊಂದ್ ಜನ ನೀವು ಟಿವಿ ನೋಡ್ಕೊಂಡು ಮತ ಹಾಕ್ತೀರಾ. ನಾನು ಆಗ ಹೇಳ್ತಿರ್ತೀನಿ, ನೀವು ಟಿವಿಲಿ ಕಾಣಿಸದೆ ವರ್ಚುವಲ್ ಲೈಫು, ನಿಮ್ಗೆ ಎದುರುಗಡೆ ಕಾಣಿಸಲು ನಿಮ್ಗೆ ಎಲ್ಲೋ ಒಂದ್ ಕಡೆ ಯಾವುದೇ ಧರ್ಮ ಜಾತಿ ಭೇದವಿಲ್ಲದೆ ನಾನೊಬ್ಬ ವೈದ್ಯನಾಗಿ ನಿಮ್ ಜೊತೆ ನಿಂತ್ಕೋಬೇಕು ಅಂತ ಹೇಳಿ ನಾನು ಪ್ರಯತ್ನ ಮಾಡ್ತಿರ್ತೀನಿ.
ಮುಂದಿನ ದಿನಗಳಲ್ಲಿ ಉತ್ತಮ ಕೆಲಸಗಳಿಗೆ ಸಹಕರಿಸುತ್ತೇನೆ ಹಾಗೂ ಎ ಖಾತೆ, ಬಿ ಖಾತೆ ಹೊಂದದವರು ಕೂಡಲೇ ನಿಮ್ಮ ಎ ಖಾತೆ ಮತ್ತು ಬಿ ಖಾತೆಗಳನ್ನು ಮಾಡಿಸಿಕೊಳ್ಳಿ ಎಂದು ಸಲಹೆ ನೀಡುತ್ತಾ, ದೊಡ್ಡಕೆರೆಯ ಹೇಮಾವತಿ ನೀರಿಗಾಗಿ ಹೋರಾಟ ಮಾಡುತ್ತಿದ್ದು, ಇದಕ್ಕೆ ಎಲ್ಲರೂ ಸಹಕರಿಸುವಂತೆಯೂ ಸಹ ಮನವಿ ಮಾಡಿದರು.
ನಿಮ್ ಮನೆಗಳು ಬರ್ಲಿಕ್ಕೆ ಸಮಯಾವಕಾಶ ಸಿಗದೆ ಇರ್ಬೋದು. ನನಗೂ ಎರಡು ಲಕ್ಷ ಜನಕ್ಕೆ ಎಷ್ಟೆಷ್ಟಾಗುತ್ತೆ ಅಷ್ಟು ಕೊಡ್ಬೇಕು ಅಂತಿದ್ದೀನಿ. ಇವತ್ತು ಈ ಕುಣಿಗಲ್ ಡೆವಲಪ್ಮೆಂಟ್ ಅಲ್ಲಿ ಹೆಚ್ಚಿನದಾಗಿ ಇವತ್ತು ದುಡ್ಡನ್ನು ತರಲಿಕ್ಕೆ ಅಭಿವೃದ್ಧಿನ ಹೊರಟಿದ್ದೇನೆ. ಮೊದಲನೇದಾಗಿ ನಾವು ಹಾಸನಿಂದ ನೀರ್ ತರ್ಕೊಟ್ಟಿದ್ದೀನಿ. ನಿಮ್ಗೆಲ್ಲರಿಗೂ ಕುಣಿಗಲ್ ಕೆರೆ ನೀರು ಕುಡಿಲಿಕ್ಕೆ ಸಿಗ್ತಾ ಇರೋದು. ಹಾಸನಿಂದ ನೀರ್ ತರ್ಲಿಕ್ಕೆ ನಮ್ ಸಂತೋಷ ಮುಖಂಡರುಗಳೇ ಅಡ್ಡಪಡಿಸ್ತಾವ್ರೆ. ಬಟ್ ಆದ್ರೂ ಅವರೆಲ್ಲ ಮಾಡಿ ಮೀರಿ ನಾನು ಏನಾದ್ರು ತರ್ಬೇಕು ಅಂತಿದ್ದೀನಿ. ಒಂದ್ ಸಾವಿರ ಕೋಟಿ ದುಡ್ಡನ್ನ ಅಲಾಟ್ ಮಾಡಿಸಿದೀವಿ.
ಕೊಡ್ತೀನಿ ತಡಿ, ಅಲ್ಲೈತೆ ಅಲ್ಲಿ.
ಅದು ಬಂದ್ರೆ ನಿಮ್ಗೆಲ್ಲ ಒಳ್ಳೆ ಒಂದು ಶುದ್ಧವಾದಂತ ಶಾಶ್ವತವಾದಂತ ನೀರನ್ನ ಕುಣಿಗಲ್ ಕೆರೆ ಏನಿದೆ ಆರ್ ಪಟ್ಟು ನೀರ್ ಬರುತ್ತೆ. ಅದು ನಿಮ್ ಗಮನದಲ್ಲಿ ಇರ್ಲಿ. ಯಾಕೆಂದ್ರೆ ನೀವು ಹೌದು ನನ್ಗೆ ಗೊತ್ತಿದೆ ನಿಮ್ ಮುಖಂಡರುಗಳು ಟಿವಿಗಳಲ್ಲಿ ಯಾವ ರೀತಿ ಹೇಳ್ತಾರೆ ಅಂತ. ಆದ್ರೆ ನನ್ಗೆ ಜಾತಿ ಧರ್ಮನೇ ಇಲ್ಲ ನನಗೆ. ನಾನು ನಾನೊಬ್ಬ ಆ ವೈದ್ಯನಾಗಿದ್ಕೊಂಡು ನನ್ನ ಆಲೋಚನೆ ಏನಿದ್ರು ಮಾನವೀಯತೆಯ ಒಂದು ಶಕ್ತಿಯಲ್ಲಿ ನಡಿಬೇಕು ಅಂತ ಹೋಗ್ತಾ ಇರ್ತೀನಿ.
ಲೈಟ್ ಕೊಡ್ತೀನಿ ತಡಿಯಪ್ಪ.
ಏನಾರ ಸಣ್ಣ ಪುಟ್ಟ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ಇನ್ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಗಳಿಗೆಲ್ಲ ಬಂದು ನಿಮ್ಮ ಸಮಸ್ಯೆಗಳನ್ನ ಕೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಆ ಕಾರಣಕ್ಕೋಸ್ಕರ ಬಹಳಷ್ಟು ಜನ ಇಲ್ಲಿ ಟೌನ್ಗಳಲ್ಲಿ ಬಿ ಖಾತಾ ಇದೆ. ಸುಮಾರು ಮೂರ್ ಸಾವಿರದ ಏಳ್ನೂರು ಮನೆಗಳು ನಿವೇಶನಗಳು ಬಿ ಖಾತಾ ಇರೋದ್ರಿಂದ ಹೊಸದಲ್ಲಿ ಸರ್ಕಾರದಲ್ಲಿ ಗಲಾಟೆ ಮಾಡಿ ಮಾಡಿ ಒಂದ್ ಎರಡು ವರ್ಷದ ಹೋರಾಟ ಇದು ಈಗ ಬಿಡುಗಡೆ ಮಾಡಿದ್ದಾರೆ. ಸಾಕಷ್ಟು ಜನಕ್ಕೆ ನೀವೆಲ್ಲ ಏನ್ ಮಾಡ್ಬಿಟ್ಟಿದ್ದೀರಿ, ಗ್ರಾಮ ಠಾಣ ಅಲ್ದೇ ಇರೋದನ್ನ ನೀವು ಈ ನಾನಾ ತರ ಆಫೀಸರ್ಸ್ಗಳು ಅಧಿಕಾರಿಗಳು ನಿಮ್ಗೆಲ್ಲ ದಾರಿ ತಪ್ಪಿಸಿ ಏ ಖಾತಾ ಮಾಡ್ಬಿಟ್ಟಿರ್ತಾರೆ. ಅದ್ ಮುಂದಿನ ದಿನಗಳಲ್ಲಿ ಈಗ ಕಂಪ್ಯೂಟರ್ ಪಾಣಿ ಬರ್ತಾ ಇದೆ ಈ ಖಾತಾ, ಆ ಖಾತಾದಲ್ಲಿ ಇಲ್ಲ ಎ ಖಾತಾ ಆಗ್ಬೇಕು ಇಲ್ಲ ಬಿ ಖಾತಾ ಆಗ್ಬೇಕು. ನೀವು ಅದು ಗ್ರಾಮ ಠಾಣದ ಒಳಗಡೆ ಸೇರಿಲ್ಲ ಅಂದ್ರೆ ಯಾವ್ದೇ ಕಾರಣಕ್ಕೂ ಎ ಖಾತಾ ಊರ್ಜಿತ ಆಗಲ್ಲ. ಆ ಕಾರಣಕ್ಕೋಸ್ಕರ ನೀವು ಬಿ ಖಾತಾನಾರ ಮಾಡಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಎ ಖಾತಾ ಕನ್ವರ್ಟ್ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಇನ್ನು ತೊಂಬತ್ತು ದಿನ ಕೇವಲ ಇದೆ. ತಾವು ದಯವಿಟ್ಟು ಯಾರ್ಯಾರು ಮಿಸ್ ಆಗಿದ್ದೀರಿ ಅವರೆಲ್ಲರೂ ಮಾಡಿಸ್ಕೋಬೇಕು ಅಂತ ಹೇಳಿ ನಾನೇ ಮನ್ ಮನೆಗೆ ಸುತ್ತುತ್ತಾ ಇದ್ದೀನಿ. ಎಷ್ಟೆಷ್ಟು ಅವಕಾಶ ಆಗುತ್ತೆ. ಬುಧವಾರ ಪುನಃ ಮತ್ತೊಮ್ಮೆ ಬರ್ತಾ ಇದ್ದೀನಿ.
ಬಾ ಸುಮ್ಮನೆ.
ಮತ್ತು ಇವತ್ತು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಯಾವುದೇ ಒಂದು ಸಮಾಜ ಮುಂದುವರಿಬೇಕಾದ್ರೆ ಮಹಿಳೆಯರ ಸ್ವಾವಲಂಬನೆ ಬಹಳಷ್ಟು ಮುಖ್ಯವಾದಂತ ಅಂಶ.
ಬಾನ್
ಇವತ್ತು ಹೆಣ್ಣು ಮಕ್ಕಳನ್ನ ಆ, ಸಮಾಜದಲ್ಲಿ ಯಾರು ಅವಕಾಶ ಕೊಟ್ಟು ಆ ಸಮಾಜದ ಒಂದು ಏಳಿಗೆ ಆಗ್ಬೇಕು ಅಂತಂದ್ರೆ ನಿಮ್ಮೆಲ್ಲರ ಆಶೀರ್ವಾದವೇ ಒಂದು ದೊಡ್ಡ ಆಸ್ತಿ.
ಒಂದು ನಿಮಿಷ ತಡ್ಕೋ.
ಅದನ್ನ ಯಾವತ್ತೂ ನಾನು ನಂಬ್ಕೊಂಡಿದ್ದೇನೆ. ನಾನು ಏನಾದ್ರು ಇಲ್ಲಿ ಡಾಕ್ಟರ್ ಆಗಿ ಎಂ ಎಲ್ ಆಗ್ಬೇಕು ಅಂದ್ರೆ ನನ್ನ ತಾಯಿ ಪಾತ್ರ ಬಹಳಷ್ಟು ದೊಡ್ಡದು. ನಿಮ್ಮ ಮಕ್ಳುಗಳು ಮುಂದಿನ ದಿನಗಳಲ್ಲಿ doctor, engineer, I A S, M L ಎಗಳಾಗ್ಲಿ ಅಂತ ನಾನು ಆಶಿಸುತ್ತಾ ದೇವ್ರ ಸನ್ನಿಧಿಯಲ್ಲಿ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಸನ್ಮಾನ್ಯ ಶಾಸಕರಾದ ಡಾಕ್ಟರ್ ರಂಗನಾಥ್ ಅವರು ಆಗಮಿಸಬೇಕು. ಅವರು ತಡವಾಗಿ ಬರ್ತೀನಿ ಅಂತ ನನಗೂ ಫೋನ್ ಮಾಡಿ ಹೇಳಿದ್ದಾರೆ. ಅವರು ಇನ್ನು ಒಂದು ಮುಕ್ಕಾಲು ಗಂಟೆ ಒಳಗೆ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾರೆ. ಅವರಿಗೂ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೊಡ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಇರ್ತಕ್ಕಂಥ ಮಾಣಿಕ್ಯರಾಜ್ ಅವರೇ, ಬಾಹುಬಲಿ ಬಾಬು ಅವರೇ ಮತ್ತು ಧರಣೇಂದ್ರ ಅವರೇ, ಜಯಲಕ್ಷ್ಮಿ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯ ಗಣ್ಯರೇ, ಗಣ್ಯಾತಿ ಗಣ್ಯರೇ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಮೋಹನಣ್ಣ ಮತ್ತು ಸಂತೋಷಣ್ಣ ಮತ್ತು ಈ ಒಂದು ಸಮುದಾಯದ ಮುಖಂಡರು ಬಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತ ಹೇಳಿದ್ರು.
ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಪುರಸಭಾ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾದ ರಂಗಸ್ವಾಮಿಯವರು ಜೈನ ಸಮಾಜದ ಒಡನಾಟವನ್ನು ಕುರಿತು ಮಾತನಾಡುತ್ತಾ, ಸಣ್ಣ ಧರ್ಮೀಯರು ಸಂಘಟನಾತ್ಮಕವಾಗಿ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿರುವುದು ಶ್ಲಾಘನೀಯ ಎಂದು ಬಣ್ಣಿಸಿದರು.
ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿರೋದು ಬಹಳ ಸಂತೋಷ ಆಗ್ತಾ ಇದೆ. ಯಾಕೆ ಅಂದ್ರೆ ಒಂದು ವರ್ಷದಿಂದ ಈ ಒಂದು ಕಾರ್ಯಕ್ರಮನ ಕುಣಿಗಲ್ನಲ್ಲಿ ಒಂದು ಸಣ್ಣ ಸಮುದಾಯದ ಸಂಘಟನೆ ಮಾಡಿ ನಾಲ್ಕು ಐದು ದಿನ ಕಾರ್ಯಕ್ರಮ ಮಾಡಿದ್ದು ಕುಣಿಗಲ್ನಲ್ಲಿ ಎಲ್ಲ ಆಶ್ಚರ್ಯ ಪಡುವಂತ ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮ ಹೆಂಗಾಗಿತ್ತು ಅಂದ್ರೆ, ಕುಣಿಗಲ್ ತಾಲೂಕಿನಲ್ಲಿ ಸಣ್ಣ ಸಣ್ಣ ಸಮುದಾಯಗಳು ಐವತ್ತೆರಡು ಸಮುದಾಯಗಳಿದ್ದಾವೆ. ಆ ಐವತ್ತೆರಡು ಸಮುದಾಯಗಳಲ್ಲಿ ಈ ಒಂದು ಸಣ್ಣ ಸಮುದಾಯ ಮಾಡಿರ್ತಕ್ಕಂಥದ್ದು ಬೇರೆಯವ್ರಿಗೆ ಆದರ್ಶವಾಗಿದೆ. ಆ ಸಣ್ಣ ಸಣ್ಣ ಸಮುದಾಯಗಳು ಇಂಥ ಒಂದೊಂದು ಸಮುದಾಯದ ಕಾರ್ಯಕ್ರಮ ಮಾಡಿ ಅವರ ಸಮುದಾಯಕ್ಕೆ ಶಕ್ತಿನ ಹೆಚ್ಚಿಸ್ಕೋಬೇ ಹೆಚ್ಚಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಅನೇಕ ವರ್ಷದಿಂದ ಈ ಸಮುದಾಯದ ಅನೇಕ ಮೋಹನನ್ ಆಗ್ಬೋದು, ಸಂತೋಷನ್ ಆಗ್ಬೋದು, ಮೋಹನ್ ಆಗ್ಬೋದು, ಅನೇಕ ಮುಖಂಡರುಗಳು ಜೊತೆ ನಾನು ಒಡನಾಟ ಮಾಡಿಕೊಂಡಿದ್ದೀನಿ. ಒಂದು ಈ ಸಣ್ಣ ಸಮುದಾಯದಲ್ಲಿರ್ತಕ್ಕಂಥ ದೇವಸ್ಥಾನದ ವಿಚಾರ ಆಗ್ಬೋದು, ಮತ್ತೆ ಏನೇ ಒಂದು ಸಣ್ಣ ಕೆಲಸಗಳಲ್ಲಿ ಮದನ್ ಕುಮಾರ್ ಅವರು ಅನೇಕ ಕೆಲಸಗಳನ್ನ ನನ್ಗೆ ಹೇಳ್ತಾರೆ. ನಾವು ಈ ಸಮುದಾಯದ ಮುಖಂಡರ ಜೊತೆ ಸೇರ್ಕೊಂಡಿದೀವಿ. ಅವರು ಬೆನ್ನೆಲುಬಾಗಿ ಈ ಸಮುದಾಯದ ಸಂಘಟನೆಗೆ ಮತ್ತು ಈ ಕಾರ್ಯಕ್ರಮ ಸಮಿತಿಯ ಯಾವುದೇ ಒಂದು ಕಾರ್ಯಕ್ರಮ ನನಗೆ ಕರೆದ್ರೆ ನಾನು ಈ ಕಾರ್ಯಕಾರಿ ಸಮಿತಿ ಮತ್ತು ಈ ಸಮುದಾಯಕ್ಕೆ ಬೆನ್ನೆಲುಬಾಗಿ ಮುಂದೆ ನಿಂತ್ಕೊಂಡು ನಾನು ಮುಂದಿನ ದಿನದಲ್ಲಿ ಕೆಲಸ ಮಾಡ್ತೀನಿ, ನಿಮ್ ಜೊತೆ ನಾವು ಇರ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮದ ಒಂದು ವರ್ಷ ಎಷ್ಟು ಬೇಗ ಆಯ್ತು ಅಂತಾನೆ ಗೊತ್ತಿಲ್ಲ. ಈಗ ಮುಂದಿನ ಈ ಒಂದು ನಾವು ನಿಂತಿರೋ ಪ್ರದೇಶದಲ್ಲಿ ಮೋಹನ್ ಅವರು ಒಂದು ಬಿಲ್ಡಿಂಗ್ ಕಟ್ಟಬೇಕು, ಈ ತರ ಮಾಡ್ಬೇಕು ಅಂತ ಮತ್ತೆ ಪ್ಲಾನ್ಗೆ ಮತ್ತೆ ಮುನ್ಸಿಪಾಲಿಟಿ ಅನೇಕ ಕೆಲಸಗಳಿಗೆ ಬಂದಿದ್ರು. ಅದನ್ನ ನಾನು ಶ್ರದ್ಧಾ ವಹಿಸಿ, ನಮ್ಮ ಸದಸ್ಯರಾದ ಜಯಲಕ್ಷ್ಮಿ ಅವರು ಇದರಲ್ಲಿ ಶ್ರದ್ಧಾ ವಹಿಸಿ ಇವ್ರ ಜೊತೆ ಇದ್ದು ಮುಂದಿನ ದಿನದಲ್ಲಿ ನಿಮ್ಮ ಕಾ ನಿಮ್ಮ ಕೆಲಸ ಕಾರ್ಪಣ್ಯಗಳನ್ನ ನಾನು ನಿಮ್ ಜೊತೆ ನಿಂತ್ಕೊಂಡು ಮಾಡ್ಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಾರ್ಷಿಕ ಮಹೋತ್ಸವ ಆಚರಣೆ ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಾರ್ಷಿಕೋತ್ಸವ
ಸಮಾರಂಭಕ್ಕೆ ನನ್ನ ಆಹ್ವಾನಿಸಿರೋದಕ್ಕೆ ಧನ್ಯವಾದಗಳು. ಮತ್ತೆ ಸಂತೋಷ್ ಅಣ್ಣವ್ರು ಇರ್ಬೋದು, ಮೋಹನ್ ಅಣ್ಣವ್ರು ಇರ್ಬೋದು, ನಮ್ಗೆ ಬಂದು ಆಹ್ವಾನಿಸಿದ್ರು, ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇಲ್ಲಿ ಒಂದು ನಾಲ್ಕೈದು ದಿನ ಫಂಕ್ಷನ್ ಮಾಡಿದ್ರು, ನಮ್ಗೆ ತುಂಬಾ ಖುಷಿ ಕೊಡ್ತು. ಇಲ್ಲಿ ನಾವು ಚಿಕ್ಕ ಹುಡುಗರಿಂದ ಇದೇ ಏರಿಯಾದಲ್ಲಿ ಹುಟ್ಟಿ ಬೆಳೆದು ಇದೇ ಏರಿಯಾದಲ್ಲಿ ಕೌನ್ಸಿಲರ್ ಆಗಿದ್ದೀವಿ. ನನಗೂ ಸಹ ಬಹಳಷ್ಟು ಅನುಭವ ಆಗಿದೆ ಇಲ್ಲಿ ಕೆಲಸ ಮಾಡಬೇಕು ನಿಂತ್ಕೊಂಡು ಅಂತ. ನಿಮ್ಮ ಗುರು ಹಿರಿಯರಿಗೆ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಸಮಸ್ತ ಜೈನ ಬಂಧುಗಳಿಗೆ ನನ್ನ ಹಾಗೂ ತುಮಕೂರು ಜೈನ ಸಮಾಜದ ವತಿಯಿಂದ ವಿನಯಪೂರ್ವಕ ವಂದನೆಗಳು.
ಜೈನ ಬಾಂಧವರನ್ನು ಕುರಿತು ತುಮಕೂರು ಜಿಲ್ಲಾ ಅಧ್ಯಕ್ಷರಾದ ಟಿ ಡಿ ಬಾಹುಬಲಿ ಬಾಬು ಅವರು ಮಾತನಾಡುತ್ತಾ, ಕುಣಿಗಲ್ ಜೈನ ಸಮಾಜ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದು, ಈ ಸಮಾಜಕ್ಕೆ ಸದಾ ನೆರವಾಗಿರುವುದಾಗಿ ತಿಳಿಸಿದರು.
ಕಳೆದ ವರ್ಷ ನಮಗೆಲ್ಲರಿಗೂ ತಿಳಿದಿರುವಂತೆ ವೈಭವದಿಂದ ನೂತನವಾಗಿ ನಿರ್ಮಾಣಗೊಂಡ ಜಿನಮಂದಿರದ ಪಂಚಕಲ್ಯಾಣ ಪೂಜಾ ಮಹೋತ್ಸವ ನಡೆದು ಎಲ್ಲರ ಮೆಚ್ಚುಗೆಯನ್ನು ಪಡೆಯಿತು. ಇಂದು ಒಂದು ವರ್ಷದ ನಂತರ ವಾರ್ಷಿಕ ಪೂಜಾ ಮಹೋತ್ಸವ ನಡೆಯುತ್ತಿರುವುದು ಸಂತೋಷವನ್ನು ತಂದಿದೆ. ಈ ಸ್ಥಳದ ಶ್ರಾವಕರುಗಳ ಶ್ರದ್ಧಾ ಭಕ್ತಿಯನ್ನು ತೋರಿಸುತ್ತದೆ. ಮುನಿಗಳು ಆಗಮಿಸಿದಾಗ ಇಲ್ಲಿಯ ಭಕ್ತ ವೃಂದದವರು ಸಹ ನವಲಾ ಭಕ್ತಿಯಿಂದ ಆಹಾರ ಮತ್ತು ವಿಹಾರ ಮಾಡುತ್ತಾರೆ. ನಮ್ಮ ತುಮಕೂರಿನ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೂ ಇಲ್ಲಿಯ ಸಮಾಜದ ಮುಖಂಡರುಗಳು ಆಗಮಿಸಿ ಧರ್ಮ ಕಾರ್ಯದಲ್ಲಿ ಭಾಗವಹಿಸುತ್ತಾರೆ. ಎಲ್ಲರಿಗೂ ನಮ್ಮ ತುಮಕೂರು ಜೈನ ಸಮಾಜದ ಕಡೆಯಿಂದ ಎಲ್ಲ ಕಾರ್ಯಗಳಲ್ಲೂ ಸಹಕಾರವಿರುತ್ತದೆ.
ಕಾರ್ಯಕ್ರಮದಲ್ಲಿ ವಿವಿಧ ಗಣ್ಯ ವ್ಯಕ್ತಿಗಳಿಗೆ ಮತ್ತು ಪತ್ರಕರ್ತರಾದ ಎಂ ಡಿ ಮೋಹನ್ ಅವರಿಗೂ ಸೇರಿದಂತೆ ವಿವಿಧ ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನಿಸಲಾಯಿತು.
ಭಗವಂತ ನಿಮ್ಗೆ ಎರಡೂ ಕೈ ಕೊಟ್ಟವನೆ. ಯಾಕೆ ಅಂತಂದ್ರೆ ಯಾರು ಕೆಲಸ ಕಾರ್ಯ ಮಾಡ್ತಾರೆ, ದಾನ ಮಾಡ್ತಾರೆ, ಅವರನ್ನ.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸುಮ್ಮನೆ ನೋಡಿ ಸುಮ್ಮನಾಗಬೇಡಿ ಜೈನ ಬಾಂಧವರೇ.